ನ್ಯೂಸ್ 8 ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಹೆಮ್ಮಿಗೆಪುರ ವಾರ್ಡ್ನ ಚಿಕ್ಕೇಗೌಡನಪಾಳ್ಯ ವೃತ್ತದಲ್ಲಿ ಕನಕದಾಸರ 538ನೇ ಜಯಂತಿ ಅಂಗವಾಗಿ ಕನಕದಾಸ ಸೇವಾ ಸಮಿತಿ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಹಾಗೂ ಕನಕ ಜಯಂತಿ ಸಮಾರಂಭವನ್ನು ಘನವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ನಂತರ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರಿಗೆ ಸನ್ಮಾನ ನೆರವೇರಿಸಲಾಯಿತು. ಜೊತೆಯಲ್ಲಿ ಭಕ್ತರಿಗೆ ಅನ್ನದಾನ ವ್ಯವಸ್ಥೆಯನ್ನು ಏರ್ಪಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಕನಕದಾಸ ಸೇವಾ ಸಂಘದ ಅಧ್ಯಕ್ಷ ಎಂ ಲಕ್ಕಣ್ಣ, ಪಾಲಿಕೆಯ ಮಾಜಿ ಸದಸ್ಯ ಆರ್ಯ ಶ್ರೀನಿವಾಸ್, ಸ್ಥಳೀಯ ಮುಖಂಡ ಬಿಆರ್ ಶಿವಮಾದಯ್ಯ, ಉದ್ಯಮಿ ಚಿಕ್ಕರೇವಣ್ಣ ಹಾಗೂ ಸ್ಥಳೀಯ ಮುಖಂಡರಾದ ವೀಣಾ ನಾಗರಾಜ್, ಅಮೃತ್ ಗೌಡ, ಡೇರಿ ಶಿವಣ್ಣ, ವಾರ್ಡ್ ಅಧ್ಯಕ್ಷ ಸಿ ಅರುಣ್ ಕುಮಾರ್, ರುದ್ರಮೂರ್ತಿ, ನಾಗರಾಜ್, ಲಕ್ಷ್ಮೀ ಪ್ರಭುರಾಜ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಸದಸ್ಯರು ಮತ್ತು ಹಲವಾರು ಗಣ್ಯರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕನಕದಾಸರ ತತ್ವ, ಭಕ್ತಿ ಸಂದೇಶ ಹಾಗೂ ಸಮಾಜಮುಖಿ ಆದರ್ಶಗಳನ್ನು ಸ್ಮರಿಸಿ ಅವುಗಳನ್ನು ಜೀವನದಲ್ಲಿ ಪಾಲಿಸಬೇಕೆಂದು ಪ್ರತಿಜ್ಞೆ ವ್ಯಕ್ತಪಡಿಸಿದರು.
ಶ್ರೇಷ್ಠ ಕನಕದಾಸರ 538ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಭಕ್ತ ಕನಕದಾಸರು ಇಡೀ ದೇಶಕ್ಕೆ ಒಂದು ಅಪಾರವಾದ ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ. ಯಾವುದೇ ಒಂದು ಜಾತಿ, ಒಂದು ಸಮುದಾಯ, ಒಂದು ವರ್ಗದ ಪರವಾಗಿ ಅವರು ಇರಲಿಲ್ಲ. ಎಲ್ಲ ಜಾತಿಗೂ, ಎಲ್ಲ ಸಮುದಾಯಕ್ಕೂ, ಎಲ್ಲ ವರ್ಗದವರು ಕೂಡ ಇಡೀ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅವ್ರದ್ದೇ ಆದಂಥ ಒಂದು ಛಾಪವನ್ನು ಕೊಟ್ಟು ದೇಶ ಯಾವ ರೀತಿ ಇರಬೇಕು, ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಯಾವ ರೀತಿ ಹೋಗ್ಬೇಕು ಅಂತ ಹೇಳಿ ಒಂದು ಸಂದೇಶವನ್ನು ಸಾರಿದಂಥವ್ರು ಯಾರಾದಿದ್ರೆ ದಾಸಶ್ರೇಷ್ಠ ಕನಕದಾಸರು. ದಾಸರ ಪಂಕ್ತಿಯಲ್ಲಿರ್ತಕ್ಕಂಥ ಮೊದಲನೇ ದಾಸ ಯಾರು ಇವತ್ತು ನಾವು ನೆನೆಸಬೇಕು ಅಂತಂದ್ರೆ ಅದು ಕನಕದಾಸನ ನೆನೆಸೋದ್ರ ಮುಖಾಂತರ. ಇವತ್ತು ಏನೆಲ್ಲ ಆತ್ಮೀಯ ಸ್ನೇಹಿತರುಗಳು ಚಿಕ್ಕೇಗೌಡಪಾಳ್ಯದಲ್ಲಿ ಕನಕದಾಸ ಸೇವಾ ಸಂಘದ ವತಿಯಿಂದ ಬಹಳ ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಕನಕ ಜಯಂತಿ ಮತ್ತು ಕನ್ನಡೋತ್ಸವ ಎರಡೂ ಒಟ್ಟಾಗಿ ಆಚರಿಸಿ ಬರ್ತಾ ಇದ್ದಾರೆ. ಆ ನನ್ನ ಎಲ್ಲ ನನ್ನ ಸ್ನೇಹಿತರುಗಳಿಗೆ, ಎಲ್ಲ ಬಂಧುಗಳಿಗೆ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿ ನಾನಾದರೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಈಗಿನ ಯುವಕರುಗಳು ಬಹಳಷ್ಟು ಜನ ಇದ್ದೀರಿ. ನಮ್ಮ ಸಮಾಜ ಮತ್ತು ನಮ್ಮ ಬಂಧುಗಳೆಲ್ಲ ಸೇರಿಕೊಂಡು ಈ ಒಂದು ದಾಸಶ್ರೇಷ್ಠ ಕನಕದಾಸ ಇರ್ಬೋದು, ಮತ್ತೆ ಇನ್ನು ಹಲವಾರು ಮಹನೀಯರುಗಳು ಏನು ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ, ಅದನ್ನ ಸ್ಮರಿಸ್ಕೊಂಡು ತಾವೆಲ್ಲರೂ ಕೂಡ ಮೈಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಹೋಗ್ಬೇಕು ಅಂತ ಹೇಳಿ ನಾನಾದ್ರೂ ಕೂಡ ಹೇಳಿ ಇಲ್ಲಿ ಕರೆದು ಮಾತಾಡೋ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಅನ್ಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನಕ ಜಯಂತಿ.
ಅದು ಇವತ್ತು ಟೈಮ್ ಸಾಲಲ್ಲ, ಎಲ್ಲ ಸುಮಾರು 538 ವರ್ಷದಿಂದ ನಡೀತಾನೆ ಇದೆ. ಇಡೀ ದೇಶ, ರಾಜ್ಯ, ಜಿಲ್ಲೆ, ತಾಲೂಕು, ಗ್ರಾಮ, ಪ್ರತಿಯೊಂದು ಗ್ರಾಮದಲ್ಲೂ ಈ ಕಹಳೆ ಮೊಳಗ್ತಾ ಇದೆ. ಅದನ್ನ ನಾವು ನೆನಪಲ್ಲಿ ಇಟ್ಕೊಂಡ್ರೆ ಸಾಕು. ಏನು ಈ ಪುಣ್ಯಾತ್ಮರ ಮಾಡಿದ್ದ ಕಥೆ ಏನು, ಕಾದಂಬರಿಯೇ ಬರೆದಿದೆ, ಲೇಖನನೇ ಇದೆ. ಅದು ನಾವು ಇಲ್ಲಿ ಹೇಳ್ಬೋದು, ಒಂದು ಬೀದಿಲಿ, ಒಂದು ಊರಲ್ಲಿ ಹೇಳ್ಬೋದು, ಮನೆ ಮನೆಗೂ ತಗೊಂಡು ಹೋಗ್ಬೇಕು ತಾವು. ಅವರು ಮಾಡಿದ್ದ ಕಾರ್ಯಗಳೇನು, ಯಾರಿಗೋಸ್ಕರ, ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ಮಾಡಿದ್ದಾರ, ಜಾತಿಗೋಸ್ಕರ ಮಾಡಿದ್ದಾರ, ಎಲ್ಲ ಎಳೆ ಎಳೆ ಹಾಕಿ ಬರ್ತಿದ್ದಾರೆ. ಅದನ್ನ ನಾವು ಪ್ರತಿಯೊಬ್ರು ಈಗೇನು ಮನೆ ಮನೆಗೂ ಎಲ್ಲ ವಿದ್ಯಾವಂತರಿದ್ದೀರಿ, ಆ ಬುಕ್ಕನ್ನು ತಗೊಂಡೋಗಿ ಓದಿದ್ರೆ ಆ ಪ್ರತಿಯೊಂದು ಈ ಹುಟ್ಟುವಂಥ ಮಗುಗೂ ಅರ್ಥ ಆಗುತ್ತೆ. ನಾವು ಯಾವ ಥರ ನಡೆ ನುಡಿ, ನಮ್ಮ ವಿದ್ಯಾಭ್ಯಾಸ ಹೇಗಿರಬೇಕು, ನಮ್ಮ ಮುಂದಿನ ಪೀಳಿಗೆ ಹೇಗಿರಬೇಕು, ಎಲ್ಲ ನಮ್ಗೆ ಅರ್ಥ ಆಗುತ್ತೆ.
ಇವತ್ತು ಏನಿವತ್ತು ನಮ್ಮ ಚಿಕ್ಕನಪಳ್ಳಿ ಸರ್ಕಲ್ ಅಂತೀವಿ, ಕನಕದಾಸರ ಒಂದು ಹುತ್ತ ಅನ್ನೋದು ನಾವು ಮನದಲ್ಲಿರೋದು. ಯಾಕೆಂದರೆ ಒಂದು ದೊಡ್ಡ ಸರ್ಕಲ್ ಆಯ್ತದೆ ನಮಗೆ. ಜೊತೆಯಲ್ಲಿ ನನ್ನ ವೇದಿಕೆಯಲ್ಲಿ ನನ್ನ ಹಿರಿಯಕರಿದ್ದಾರೆ, ರೇವಣ್ಣ ಇರ್ಬೋದು, ನಾಗರಾಜಣ್ಣ ಇರ್ಬೋದು, ಶ್ರೀಮಾಧವ್ ಇರ್ಬೋದು, ಎಲ್ಲರಿಗೂ ಈ ವೇದಿಕೆ ಎಲ್ಲ ಹಿರಿಯಕರಿಗೂ ನಾನು ಅಭಿನಂದಿಸ್ತಾ, ಮುಂದೆ ಇರುವ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಹಾಗೂ ಇಲ್ಲಿ ಬಂದಿರುವ ಎಲ್ಲ ಕನಕ ಜಯಂತಿಗೆ ಇವತ್ತು ಕೈ ಜೋಡಿಸಿ ಕನಕದಾಸರ ಸೇವಾ ಸಂಘ ಅವ್ರಿಗೂ ನಾನು ಅಭಿನಂದಿಸ್ತಾ, ಬಟ್ ನಾನು 538ನೇ ಆಲ್ಮೋಸ್ಟ್ ತುಂಬ ವರ್ಷ ನಡ್ಕೊಂಡು ಬರ್ತಿದೆ. ಬಟ್ ಅದ್ರ ಜೊತೆಲೇ ಈ ವರ್ಷ ನಾನು ಇವ್ರ ಜೊತೆಲೇ ಕೈ ಜೋಡಿಸಿ ಇವ್ರ ಜೊತೆ ಇದ್ದೀವಿ. ಇವತ್ತು ನನಗೂ ನನ್ನ ಕರೆದು ಒಂದು ಅವಕಾಶ ಕೊಟ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ಲ ಸಂಘದವ್ರಿಗೂ ನಾನು ನಮಸ್ಕರಿಸ್ತಾ ಮತ್ತೊಮ್ಮೆ ಜೈ ಕರ್ನಾಟಕ, ಜೈ ಹಿಂದ್.
ಗೌಡನಪಾಳ್ಯ ಗ್ರಾಮಸ್ಥರಿಂದ ಆಯೋಜನೆ ಮಾಡಿರ್ತಕ್ಕಂಥ 538ನೇ ವರ್ಷದ ಕನಕ ಜಯಂತ್ಯೋತ್ಸವ ಹಾಗೂ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಶುಭಾಶಯವನ್ನು ಕೋರ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಚಿಕ್ಕೇಗೌಡನಪಳ್ಳಿಯಲ್ಲಿ ವಿಜೃಂಭಣೆಯಿಂದ ಈ ಕನ್ನಡ ರಾಜ್ಯೋತ್ಸವ ಹಾಗೂ ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕನಕದಾಸರನ್ನ ಕೇವಲ ನಾವು ಒಂದು ಯಾವುದೋ ಒಂದು ಜಾತಿಗೆ ಸೀಮಿತ ಮಾಡಿಕೊಂಡು ಇವತ್ತು ಆಚರಣೆಗಳಾಗಿ ನಡೀತಾ ಇದೆ. ಆದರೆ ಕನಕದಾಸರು ಯಾವುದೋ ಒಂದು ಕುಲ, ಯಾವುದೋ ಒಂದು ಜಾತಿಯನ್ನ ಬಿಟ್ಟು ಮಾನವೀಯತೆ ಹಾಗೂ ಸಮಾನತೆಗೆ ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿ. ಅವರನ್ನ ನಾವು ಯಾವುದೋ ಒಂದು ಜಾತಿಗೆ, ಕುಲಕ್ಕೆ ನಾವು ಅವರನ್ನ ಸೀಮಿತ ಮಾಡಬಾರ್ದು. ಅವರ ಆದರ್ಶ ಗುಣಗಳನ್ನ ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು. ಬರೀ ಕೇವಲ ಪ್ರತಿ ವರ್ಷದಿಂದ ವರ್ಷದಲ್ಲಿ ಒಂದು ದಿನ ಅವರ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತೀವಿ, ತದನಂತರ ಅವರ ವಿರುದ್ಧವಾಗಿ ನಾವು ಜೀವನ ನಡೆಸ್ತಾ ಇರ್ತೀವಿ. ಆದರೆ ಅವರ ಆದರ್ಶ ಗುಣಗಳನ್ನ ನಾವು ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು. ಇವತ್ತಿನ ಯುವಕರು ಹೆಚ್ಚಾಗಿ ನಮ್ಮ ಹಿರಿಯ ಮುಖಂಡರು ಹೇಳ್ದಂಗೆ ಅವರ ಕೀರ್ತನೆಗಳನ್ನ ನಾವು ಆದಷ್ಟು ಮಟ್ಟಿಗೆ ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಯುವಕರಲ್ಲಿ ಜಾಗೃತಿ ಮೂಡಿಸಬೇಕು. ಇವತ್ತಿನ ದಿನ ಇಲ್ಲಿ ಈ ಒಂದು ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮುಖಂಡರಿರ್ತಕ್ಕಂಥ ಯಾವುದಾದ್ರೂ ಒಂದು ಗ್ರಾಮ ಇದೆ, ಅದು ಚಿಕ್ಕೇಗೌಡನಪಳ್ಳಿ ಗ್ರಾಮ. ನಾನು ಈ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನೀವು ಮುಖಂಡರು ಎಲ್ಲರೂ ಸೇರಿ ಒಂದು ಕನಕ ಒಂದು ಅವರ ಒಂದು ಪ್ರತಿಭೆಯನ್ನು ಇಲ್ಲಿ ಸ್ಥಾಪನೆ ಮಾಡಬೇಕು. ಯಾಕೆಂದ್ರೆ ಯಾವುದೇ ಒಂದು ಹಳ್ಳಿಗೆ ಹೋದಾಗ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಗ್ರಾಮಗಳಲ್ಲೂ ಸಹ ಕನಕ ಜಯಂತಿ ಆಚರಣೆ ಮಾಡಲಿಕ್ಕೆ ಅವರ ಒಂದು ಪ್ರತಿಭೆಗಳಿರ್ತವೆ. ನೀವು ಎಲ್ಲರೂ ಸಹ ಶಕ್ತಿವಂತರಿದ್ದೀರಿ, ವಿದ್ಯಾವಂತರಿದ್ದೀರಿ. ನೀವು ದಯಮಾಡಿ ನೆಕ್ಸ್ಟ್ ಕನಕ ಜಯಂತಿ ಆಚರಣೆ ಮಾಡುವ ಸಂತೋಷಕ್ಕೆ ಒಂದು ಪುತ್ಥಳಿಯನ್ನ ಅನಾವರಣ ಮಾಡ್ತೀರಾ ಅಂತ ಹೇಳ್ತಾ, ನಮ್ಮ ಕೈಲಾದಂಥ ಸಹಾಯ ನಾವು ಸಹ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನಾನು ಮಾತು ವಿರಾಮ ಹೇಳ್ತೀನಿ.
ಕೇವಲ ಇದು ಚಿಕ್ಕೇಗೌಡನಪಳ್ಳಿ ಒಂದು ಸೀಮಿತವಾಗಿರಲಿಲ್ಲ. ಮೊದಲು 20 ವರ್ಷ ಮುಂಚೆ ಒಂದು ಸೀಮಿತವಾಗಿತ್ತು. ಇಡೀ ಹೆಮ್ಮಿಗೆಪುರ ಪಂಚಾಯತಿಯಲ್ಲಿ ಒಂದು ಊರಿಗೂ ಕನಕದಾಸ ಸೇವಾ ಸಂಘ ಅಂತ ಎಲ್ಲ ಫುಲ್ಲು ವಿಸ್ತರಣೆ ಆಗಿದೆ. ಯಾಕೆ ಇವತ್ತು ಕನಕದಾಸ 538 ವರ್ಷದಿಂದ ಯಾಕೆ ಇವತ್ತು ಕುಲ ಕುಲವೆಂದು ಯಾಕೆ ಒದ್ದಾಡ್ತೀರ ಅಂದರೆ, ಎಲ್ಲ ಒಗ್ಗಟ್ಟಾಗಿ ಸಮಾನತೆಯಾಗಿ ಹೋಗ್ಲಿ. ಇದೇ ಥರ ವರ್ಷ ವರ್ಷ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಸಹ ವತಿಯಿಂದ ಕೆಲಸ ಮಾಡಿಕೊಂಡು ಕನಕದಾಸ ಸೇವಾ ಸಂಘ ತುಂಬ ಖುಷಿಯಿಂದ ಆಚರಣೆ ಮಾಡ್ಕೊಳ್ಳಿ ಅಂತ ಎಲ್ಲರೂ ಹೋಗ್ಲಿ ಅಂತ ಕೇಳ್ಕೊತಿದ್ದೀವಿ. ಇದೇ ಥರ MLA ಸಾಹೇಬ್ರು ಹೇಳಿದೆ, ಅಣ್ಣ ನಮ್ಮ ಸರ್ಕಲ್ ಒಂದು ಇದಾಗಬೇಕು, ಪುತ್ಥಳಿ ಆಗ್ಬೇಕಂದಕ್ಕೆ ಆಯ್ತು ಲೆಕ್ಕ ಮಾಡ್ಕೊಡ್ತೀನಿ ಅಂತ MLA ಸಾಹೇಬ್ರು ಹೇಳಿದ್ದಾರೆ. ಅಮೃತ್ ಗೌಡ್ರು ಅವಾಗ ಹೇಳಿದ್ರು. ಅದಕ್ಕೋಸ್ಕರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟು 20 ವರ್ಷ ಮುಂಚೆ ಒಂದಾಗಿ ಕೆಂಬೇಪುರ ಪಂಚಾಯತಿಲಿ, ಇವಾಗ 30-40 ಒಂದೂರಲ್ಲಿ ಕನಕದಾಸ ಸೇವಾ ಸಂಘ ಆಗಿದೆ. ಅದೇ ಥರ ಮುಂದೆ ಈ ದಿನದಲ್ಲಿ ನಿಮ್ಮೆಲ್ಲ ಆಶೀರ್ವಾದದಿಂದ ಇನ್ನೂ ಜನಸಂಖ್ಯೆಯಾಗಿ ಸೇರಲಿ, ಕೆಲಸಗಳು ಚೆನ್ನಾಗಾಗಲಿ ಅಂತ. ಜೈ ಹಿಂದ್, ಜೈ ಕನಕದಾಸ.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಹಾಗೂ ಕನಕದಾಸ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಾಗಿ ಆಚರಿಸಿದ್ದೀರಿ. ವೇದಿಕೆ ಮೇಲೆ ಇರುವಂತಹ ಎಲ್ಲ ಮುಖಂಡರಿಗೂ ನಾನು ಈ ಸಮಯದಲ್ಲಿ ವಂದಿಸುತ್ತಾ, ಭಕ್ತ ಕನಕದಾಸರು ಇವರು ಶಿಗ್ಗಾವಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ 1509ರಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದಂತಹ ಒಬ್ಬರು. ಇವರು ಮೊದಲು ಸೇನೆಗೆ ಸೇರಿರ್ತಾರೆ. ಒಂದು ಯುದ್ಧದಲ್ಲಿ ಇವರಿಗೆ ಸಣ್ಣ ಪುಟ್ಟ ಒಂದು ಗಾಯಗಳಾಗಿ ಅಲ್ಲಿಂದ ವೈರಾಗ್ಯ ಹೊಂದಿ ಬೇಡ ನನಗೆ ಇದು ಅಂತ ಹೇಳಿ ಇಂಥ ಭಕ್ತಿ ಪಂಥದ ಕಡೆಗೆ ಸಾಕ್ತಾರೆ. ಇವರ ಮುಖ್ಯವಾದಂತಹ ಕೃತಿ ಈಗ ಎಲ್ಲರೂ ಹೇಳ್ದಂಗೆ ಕುಲ ಕುಲವೆಂದು ಹೊಡೆದಾಡದಿರಿ ಅಂತ. ಯಾಕೆಂದ್ರೆ ಆಗಿನ ಕಾಲದಲ್ಲಿ ಎಲ್ಲರೂ ಹೇಳ್ದಂಗೆ ಅಸ್ಪೃಶ್ಯತೆ, ಜಾತಿ ಜಾತಿ ಅನ್ನೋದು ತುಂಬಾ ಇದ್ದಂತಹ ಇದು. ಆ ಸಮಯದಲ್ಲಿ ಆ ಊರಿಗೆ ಶಿಶುನಾಳ ಶರೀಫರು ಬರ್ತಾರೆ ಶಿಗ್ಗಾವಿಗೆ. ಅವರ ಜೊತೆ ಸೇರ್ಕೊಂಡು ಅವರ ಒಂದು ಭಕ್ತಿ ಭಾವಕ್ಕೆ ಪರವಶರಾದಂತಹ ನಮ್ಮ ಕನಕದಾಸರು ಹಾಗೆ ಹುಬ್ಬಳ್ಳಿ, ಧಾರವಾಡ ಈ ಕಡೆ ಎಲ್ಲ ಭಕ್ತಿ ಪಂಥವನ್ನ ಪ್ರಸರಿಸುತ್ತಾ ಶಿಗ್ಗಾವಿ ಜಿಲ್ಲೆ ಮುಗಿಸ್ಕೊಂಡು ಹಾವೇರಿಯಲ್ಲಿ ಬಂದು ಅವರು ನಿರ್ನಾಮವನ್ನು ಹೊಂದ್ತಾರೆ. ಅವರ ಸ್ಮಾರಕ, ಅವರ ಕಟ್ಟಡಗಳು, ಅವರ ಪುತ್ಥಳಿ ಶಿಗ್ಗಾವಿ ಸಾರಿ ಹಾವೇರಿಯಲ್ಲಿ ತುಂಬಾ ಅದ್ಭುತವಾಗಿ ದೊಡ್ಡದಾಗಿ ಕಟ್ಟಿ ಸರ್ಕಾರ ಅಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಡೋದಕ್ಕೆ ದೊಡ್ಡ ದೊಡ್ಡದಾದಂತಹ ಕಟ್ಟಡಗಳನ್ನು ಕಟ್ಟಿದ್ದಾರೆ. ಖಂಡಿತ ಖುಷಿಯಾಗುತ್ತೆ. ಮುಂದಿನ ವರ್ಷಗಳಲ್ಲಿ ಬರ್ಬೇಕು, ಮುಂದಿನ ವರ್ಷದಲ್ಲಿ ಬರ್ತಾ ಹೋಗ್ತಾ ಎಲ್ಲರೂ ಸೇರ್ಕೊಂಡಿದ್ದೀರಿ. ಕನಕದಾಸ ಜಯಂತಿ ಹಿಂದೆ ಮುಂದೆ ಒಂದು ಅಲ್ಲಿ ಕಾರ್ಯಕ್ರಮ ಅಥವಾ ಅಲ್ಲಿ ಏನಾದರೂ ಒಂದು ನೆನಪಿನ ಇದ್ರಾಗಿ ತಗೊಂಬಂದು ಈ ಪುತ್ಥಳಿ ಜೊತೆ ಸೇರಿಸ್ಕೊಂಡು ಮಾಡಿ, ಹಾಗೆ ಇಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನ ಸೇರಲಿ ಅಂತ ಹೇಳ್ತಾ ನನಗೆ ಎರಡು ಮಾತನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟ ನಿಮ್ಮ.